सरकार कांग्रेस सरकार बढ़ती कांग्रेस सरकार के राष्ट्र कांग्रेस सरकार के नेरवास्ती इलाके मुख्यमंत्री वस्ती इलाके सचिव के ನೇರವಾಗಿ ಒಂದು ಹಸ್ರ ಕೊಡಬೇಕಾಗಿತ್ತು ಬಡವರಿಗೆ ಮನೆ ಕೊಡಬೇಕಾಗಿದ್ರ ಬಿಜಾಪುರ ಮುಖಾಂತರವಾಗಿ ಇಪ್ಪತ್ತೈದು ಸಾವಿರ ಸಾವಿರ ಐವತ್ ಸಾವಿರ ವಿಧಾನಸಭಾ ಹಣವನ್ನು ಪಡ್ಕೊಂಡು ಮನೆಗಳನ್ನ ಮಂಜೂರು ಮಾಡಿ ಮಾಧ್ಯಮಕ್ಕೆ ಹೇಳಿಕೆ ಇಟ್ಟುಕೊಟ್ಟಿರ್ತಕ್ಕಂತ ವಿಷಯವನ್ನು ಇಟ್ಕೊಂಡು ಅದೇ ರೀತಿ ಬೇರೆ ಬೇರೆ ಭಾಗದಲ್ಲಿ ಬಿಜಾಪುರ ಜೊತೆ ಸಿಂಧಿಗೆ ಇರಬಹುದು ಧಾರವಾಡ ಇರ್ಬಹುದು ಇದು ಮಾಧ್ಯಮದ ಮುಖಾಂತರವಾಗಿ ಭ್ರಷ್ಟಾಚಾರದ ಒಂದು ਇਸੇ ਤਰ੍ਹਾਂ ਮਨਨਤਾ ਸੰਪਰਕਰਣੇ ਜਿਨ੍ਹਾਂ ਉਸਦੇ ਭਾਰਤੀ ਜਨਤਾ ਪਾਰਟੀ ਪ੍ਰਧਾਨ ਸਹਿਯੋਗਤਾ ਬਤਾ ਗੋਰੀ ਕਪਾ ਵਿਦੇਸ਼ ਸਥਿਤਦਲੇ ਸਰਕਾਰ ਦੇ ਅੰਤਵਾਤ ਹੋ ਰਹਾ ਹੈ ਤਾਂ ਹੰਟੇ ਪੰਡਰ ਤੱਕ ਦਾ ਸੰਦਰਭ ਮੰਨੇ ਇਹ ਹੋਰਾਤ ਦੇ ਪਾਰ ਹੈ ਮਰ ਤੱਕ ਤਾਂ ਪਰ ਦੇ ਇਸ਼ਾਰ ਕਰ ਰਹੇ ਹਨ ਸਰਕਾਰ ਕੇ

ಮಾಜಿ ಸಚಿವರಾದ ಎಸ್ಕೃತಿ ಸಾಹೇಬ ಮಾತ್ರ ಎಲ್ಲ ಅದಕ್ಕೆ ವಿನಂತಿ ಮಾಡ್ಕೊಳ್ತೇವೆ ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಅಧಿಕಾರ ಬಂದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಒಂದು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪ್ರತಿಭಟನೆ ಹೊಂದಿಕೊಳ್ಳಲಾಗಿದ್ದು এই যে প্রত্যেক জায় বারমি বলাভার মত ভ্রষ্ট কেস সরকারকে ভ্রষ্ট ক্রেস সরকারকে ভ্রষ্ট কেস সরকারকে মনে করি কাঙ্গ্রেসারকে দুটো তেক মনে হচ্ছে কাগ্রে সরকারকে